ಅಜ್ಜಿ, ಗಣಪತಿಗೆ ಗರಿಕೆ ಹುಲ್ಲು ಅಂದರೆ ಯಾಕಿಷ್ಟ?
ಒಳ್ಳೆ ಪ್ರಶ್ನೆಯನ್ನೇ ಕೇಳಿದೆ ಪುಟ್ಟ, ಹೇಳ್ತೀನಿ. ಹಿಂದೆ ಅನಲಾಸುರ ಅನ್ನೋ ರಾಕ್ಷಸ ಇದ್ದ. ಹುಡ್ದಾಗಿಂದ ಅವನಿಗೆ ಒಂದು ವಿಶೇಷ ಶಕ್ತಿ ಇತ್ತು. ಅದೇನಪ್ಪ ಅಂದರೆ, ಅವನು ಯಾರನ್ನೇ ಆಗಲಿ ದೃಷ್ಟಿಸಿ ನೋಡಿದಾಗ ಎದುರಿಗಿದ್ದವರು ಸುಟ್ಟು ಭಸ್ಮ ಆಗೋಗ್ತಿದ್ರು. ಈ ಅನಲಾಸುರ ದೊಡ್ಡವನಾಗ್ತಾ ಇದ್ದ ಹಾಗೆ ಅವನ ಶಕ್ತಿಯನ್ನು ಉಪಯೋಗಿಸಿ ಕಂಡ ಕಂಡ ಜನಗಳನ್ನು, ಪ್ರಾಣಿ ಪಕ್ಷಿಗಳನ್ನು ಎಲ್ಲರನ್ನೂ ದೃಷ್ಟಿಸಿ ನೋಡೋದು, ಸುಟ್ಟು ಭಸ್ಮ ಮಾಡೋದು ಮಾಡ್ತಾ ಇದ್ದ. ಇದರಿಂದ ಹೆದರಿದ ಜನರೆಲ್ಲ ಗಣಪತಿಯನ್ನು ಬೇಡ್ಕೊಂಡ್ರು. ಆಗ ಗಣಪತಿ ಎಲ್ಲರಿಗೂ ಸಮಾಧಾನ ಮಾಡಿ ಆ ರಾಕ್ಷಸನಿಗೆ ಬುದ್ಧಿ ಕಲಿಸೋಕೆ ಅಂತ ಹೊರಟ. ಹೀಗೆ ಹೊರಟ ಗಣೇಶ ಅನಲಾಸುರನ ಮುಂದೆ ಒಂದು ಪುಟ್ಟ ಹುಡುಗನ ವೇಷದಲ್ಲಿ ಪ್ರತ್ಯಕ್ಷನಾದ. ಆಗ ಆ ರಾಕ್ಷಸ ಹುಡುಗ ಗಣೇಶನ ಮೇಲೂ ದೃಷ್ಟಿಯಿಟ್ಟು ಅವನನ್ನು ಭಸ್ಮ ಮಾಡಲು ಪ್ರಯತ್ನ ಮಾಡ್ದ. ಆದರೆ ಗಣೇಶ ಪುಟ್ಟ ಹುಡುಗನ ವೇಷದಲ್ಲಿ ಇದ್ದಿದ್ನಲ್ವಾ, ಅದರಿಂದ ರಾಕ್ಷಸನ ಕಣ್ಣಿಂದ ಬರೋ ಬೆಂಕಿ ಅವನನ್ನು ಏನೂ ಮಾಡಲಿಲ್ಲ. ನಂತರ ಗಣೇಶ ಅನಲಾಸುರನಿಗೆ ಎಚ್ಚರಿಕೆ ನೀಡ್ದ. ನೋಡು ಅನಲಾಸುರ, ನೀನು ಮಾಡ್ತಾ ಇರೋದು ಕೆಟ್ಟ ಕೆಲಸ. ಇದರಿಂದ ಎಲ್ರಿಗೂ ತೊಂದರೆ ಆಗ್ತಾ ಇದೆ. ಇದೇ ಕೊನೆ, ಇನ್ನು ಯಾರನ್ನೂ ಸುಡುವಂತೆ ನೋಡಬೇಡ. ಭಗವಂತ ಶಿವನನ್ನು ಭಕ್ತಿಯಿಂದ ಬೇಡ್ಕೊಂಡ್ರೆ ನಿನ್ನ ದೃಷ್ಟಿಯಿಂದ ಯಾರಿಗೂ ಏನೂ ಆಗದೆ ಇರೋ ಹಾಗೆ ಆಶೀರ್ವಾದ ಮಾಡ್ತಾನೆ ಅಂತ ಹೇಳ್ದ ಗಣಪತಿ. ಆದರೆ ರಾಕ್ಷಸ ಕೇಳಬೇಕಲ್ವಾ, ಅವನು ಹೇಗೆ ಕೇಳ್ತಾನೆ? ರಾಕ್ಷಸ ಅನಲಾಸುರನಿಗೆ ಗಣಪತಿಯ ಮಾತು ಇಷ್ಟ ಆಗಲಿಲ್ಲ. ಲೋ ಹುಡುಗ, ಇಷ್ಟು ಸಣ್ಣವ ನೀನು ನನಗೆ ಬುದ್ಧಿ ಹೇಳ್ತೀಯ? ನಿನ್ನ ಈಗಲೇ ಸುಟ್ಟು ಭಸ್ಮ ಮಾಡ್ತೀನಿ ನೋಡು ಅಂತ ಹೇಳಿ ಗಣಪತಿಯನ್ನು ದೃಷ್ಟಿಸೋಕೆ ಶುರು ಮಾಡ್ದ. ಆ ಕೂಡಲೇ ಗಣಪತಿ ರಾಕ್ಷಸನಿಗಿಂತಲೂ ದೊಡ್ಡವನಾಗಿ ಬೆಳೆದು ತನ್ನ ನಿಜವಾದ ರೂಪದಲ್ಲಿ ನಿಂತ್ಕೊಂಡು ಸುರನನ್ನು ಹಿಡಿದು ನುಂಗೇ ಬಿಟ್ಟ. ಆದರೆ ಗಣೇಶನ ಹೊಟ್ಟೆ ಸೇರಿದ ಅನಲಾಸುರನ ದೃಷ್ಟಿಯ ಜ್ವಾಲೆ ಅವನ ಹೊಟ್ಟೆಯಲ್ಲಿ ಬಹಳ ಸಂಕಟವಾಗುವಂತೆ ಮಾಡ್ತು. ಎಷ್ಟು ಹೊತ್ತಾದರೂ ಗಣಪತಿಗೆ ಹೊಟ್ಟೆಯಲ್ಲಿ ಆಗ್ತಾ ಇರೋ ಉರಿ ಕಡಿಮೆನೇ ಆಗಲಿಲ್ಲ. ಆಗ ದೇವತೆಗಳೆಲ್ಲ ಹಾಲು, ಮೊಸರು, ತುಪ್ಪ, ಗಂಧ, ಆಮೇಲೆ ತಮ್ಮ ಹತ್ರ ಇದ್ದಂತಹ ಅಮೃತವನ್ನೂ ಗಣಪತಿಗೆ ಕೊಟ್ಟು ನೋಡಿದರು. ಅವನ ಹೊಟ್ಟೆ ಉರಿ ಕಡಿಮೆನೇ ಆಗಲಿಲ್ಲ. ಚಂದ್ರ ತನ್ನ ತಂಪನ್ನು ಕೊಟ್ಟ. ವರುಣ ತನ್ನ ಹತ್ರ ಇರೋ ಗಂಗಾಜಲವನ್ನು ಪ್ರೋಕ್ಷಣೆ ಮಾಡ್ದ.
ಇಲ್ಲ, ಗಣಪತಿಯ ಹೊಟ್ಟೆಯ ಸಂಕಟ ಕಡಿಮೆ ಆಗಲಿಲ್ಲ. ಆಮೇಲೆ ಈ ವಿಷಯ ಸಪ್ತರ್ಷಿಗಳಿಗೆ ತಿಳಿಯಿತು. ಆಗ ಸಪ್ತರ್ಷಿಗಳು ಪ್ರತಿಯೊಬ್ಬರೂ 3 ಗರಿಕೆಯನ್ನು ತೆಗೆದುಕೊಂಡು ಪ್ರಾರ್ಥನೆ ಮಾಡಿ ಗಣಪತಿಯ ಹೊಟ್ಟೆಯನ್ನು ಪೂಜೆ ಮಾಡಿದರು. ಹೀಗೆ 21 ಗರಿಕೆಯ ಹುಲ್ಲಿನಿಂದ ಪೂಜೆ ಮಾಡಿದಾಗ ಗಣಪತಿಯ ಹೊಟ್ಟೆ ಉರಿ ಪೂರ್ತಿ ಕಡಿಮೆ ಆಗೋಯ್ತು. ಅವತ್ತಿನಿಂದ ಗಣೇಶನಿಗೆ ಗರಿಕೆ ಹುಲ್ಲು ಅಂದರೆ ತುಂಬ ಇಷ್ಟ. ಗರಿಕೆಯಿಂದ ಪೂಜೆ ಮಾಡಿದರೆ ಬೇಡಿದ ವರಗಳನ್ನು ಗಣಪತಿ ಕರುಣಿಸ್ತಾನೆ ಅನ್ನೋ ನಂಬಿಕೆ ನಮ್ಮದು. ಅದಕ್ಕೆ ಇವತ್ತಿಗೂ ಯಾರೂ ಗಣಪತಿಯನ್ನು ಗರಿಕೆ ಇಲ್ಲದೆ ಪೂಜೆ ಮಾಡೋದಿಲ್ಲ.
ನಮ್ಮ ಅಜ್ಜಿ ಹೇಳಿದ ಕತೆ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.